ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತೊಂದು ವಿಶೇಷವಾಗಿ ನಿಮಗೆ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಕುಲದೇವರ ಆಶೀರ್ವಾದ ಸದಾ ನಮ್ಮ ಮನೆಯಲ್ಲಿದ್ದು ನಮ್ಮ ವಂಶಾಭಿವೃದ್ಧಿಗೆ ಮತ್ತು ನಾವು ಮಾಡುವಂಥ ಕೆಲಸ ಕಾರ್ಯಗಳಿಗೆಲ್ಲ ಇಡೀ ನಮ್ಮ ವಂಶಕುಲನ ಕಾಪಾಡಿಕೊಂಡು ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರಬೇಕು ಅಂತ ಬಯಸೋವಂಥವ್ರು ನಾನು ಹೇಳ್ಕೊಡೋವಂಥ ಪುಟ್ಟ ಉಪಾಯನ ನೀವು ಪ್ರತಿ ಮನೇಲೂ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ದೇವರನ್ನ ನಾವು ಪೂಜಿಸ್ಬೋದು, ಆದರೆ ಮನೆಯಲ್ಲಿ ವಿಶೇಷವಾಗಿ ಕುಲದೇವರಿಗೆ ನಾವು ಮೊದಲ ಆದ್ಯತೆ ಕೊಡಬೇಕಾಗುತ್ತೆ. ಅಂಥ ಕುಲದೇವರ ಆಶೀರ್ವಾದ ಮಾತ್ರ ಇದ್ದಾಗ ಮಾತ್ರ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಕೆಲಸಗಳಿರ್ಬೋದು, ಯಾವುದೇ ಒಂದು ವಿಚಾರಗಳಲ್ಲಿ ನಾವು ಸೋಲನ್ನು ಅನುಭವಿಸ್ತಾ ಇರ್ಬೋದು, ಯಾವುದೇ ಶುಭ ಕಾರ್ಯಗಳು ಮನೆಯಲ್ಲಿ ಆಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥ ಪ್ರತಿಯೊಬ್ಬರು ಕೂಡ ಕುಲದೇವರ ಆಶೀರ್ವಾದ ಸದಾ ನಮ್ಮ ಮನೆಯಲ್ಲಿ ಇರಬೇಕು ಅಂತ ಬಯಸುವಂಥವ್ರು ನಾನು ಹೇಳುವಂಥ ಪುಟ್ಟ ಉಪಾಯನ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಸ್ನೇಹಿತರೆ, ಎಲ್ಲ ದೇವರ ಆಶೀರ್ವಾದಕ್ಕಿಂತ ಕುಲದೇವರ ಆಶೀರ್ವಾದ ಸರ್ವಶ್ರೇಷ್ಠವಾದದ್ದು. ಅದರಲ್ಲೂ ವಿಶೇಷವಾಗಿ ಆಯಾಯ ಮನೆತನಗಳಿಗೆ, ಆಯಾಯ ವಂಶಾಭಿವೃದ್ಧಿಗೆ ಅವರ ಗೋತ್ರಕ್ಕೆ ತಕ್ಕಂತೆ, ಅವರ ಮನೆತನಕ್ಕೆ ತಕ್ಕಂತೆ ಅವರದೇ ಆದ ಕುಲದೇವತೆಗಳು ಇರ್ತಾರೆ. ಅದರಲ್ಲಿ ಆಯಾಯ ದೇವತೆಗಳು, ಹೆಣ್ಣು ದೇವತೆ ಆಗಿರ್ಬೋದು, ಗಂಡು ದೇವತೆ ಆಗಿರ್ಬೋದು, ಯಾವುದೇ ಒಂದು ದೇವತೆ ಆಗಿದ್ರೂ ಕೂಡ ಅವರ ಕುಲದೇವತೆಗಳು ಅವರ ವಂಶ ಪಾರಂಪರ್ಯವಾಗಿ ಬಂದಿರೋಂಥ ವಂಶನ ಕಾಪಾಡಿಕೊಂಡು ಬರ್ತಾ ಇರ್ತಾರೆ. ಅಂಥ ಕುಲದೇವತೆಗೆ ನಾವು ಪ್ರತಿ ವರ್ಷದಲ್ಲಿ ಪ್ರತಿ ದಿನನೂ ಹೋಗೋಕ್ಕಾಗ್ದಲೇ ಇರೋವಂಥವ್ರು ವರ್ಷಕ್ಕೆ ಒಂದು ಬಾರಿ ಆದರೂ ಹೋದಂಥ ಸಂದರ್ಭದಲ್ಲಿ ಅಲ್ಲಿಂದ ನಾನು ಹೇಳೋವಂಥ ಒಂದು ವಸ್ತುನ ತಂದು ನೀವು ಒಂದು ಮನೆಯಲ್ಲಿ ಇದನ್ನು ನೀವು ವರ್ಷಕ್ಕೆ ಒಂದು ಸಾರಿ ಅಥವಾ ನೀವು ಯಾವಾಗ ಯಾವಾಗ ಕುಲದೇವರ ದರ್ಶನಕ್ಕೆ ಹೋಗ್ತೀರೋ ಆವಾಗವಾಗ ನೀವು ಇದನ್ನು 6 ತಿಂಗಳಿಗೊಂದ್ಸರಿ, 3 ತಿಂಗಳಿಗೊಂದ್ಸರಿ, 1 ತಿಂಗಳಿಗೊಂದ್ಸರಿ ನೀವು ಇದನ್ನು ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊತಿದ್ರೆ ಸದಾ ಕಾಲ ನಿಮಗೆ ಮನೆಯ ಕುಲದೇವರ ಆಶೀರ್ವಾದ ಸದಾ ಇದು ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನೆರವೇರುತ್ತೆ. ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಯಾವುದೇ ಕಾರ್ಯಚಟುವಟಿಕೆಗಳು ಅದೆಲ್ಲ ಸುಗಮವಾಗಿ ನೆರವೇರೋದಕ್ಕೆ ಮತ್ತು ಕುಲದೇವರ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಬಡತನ ಇರ್ಬೋದು, ಕಷ್ಟ ಇರ್ಬೋದು, ನೋವಿರ್ಬೋದು, ಅದು ನಿವಾರಣೆ ಒಂದು ಒಂದೊತ್ತು ಊಟಕ್ಕೂ ಕಷ್ಟ ಆಗಿದ್ರೂ ಕೂಡ ನೀವು ಕುಲದೇವರನ್ನ ನೀವು ಆರಾಧನೆ ಮಾಡ್ತಾ ಮಾಡ್ತಾ ಮಾಡ್ತಾ, ನೀವು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಕಷ್ಟಗಳು ಒಂದಲ್ಲ ಒಂದು ರೀತಿ ಅದು ಕರಗ್ತಾ ಹೋಗುತ್ತೆ, ಅಂದರೆ ನಿವಾರಣೆ ಆಗುತ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಪ್ರತಿದಿನ ನಾವು ಪೂಜೆ ಮಾಡಬೇಕಾಗಿರೋದು ಏನೇನು ಅಂತಂದರೆ, ಮೊದಲಿಗೆ ಕುಲದೇವರನ್ನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ, ಗಣಪತಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ, ಅದಾದಮೇಲೆ ನಾವು ಇಷ್ಟ ದೈವನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಕುಲದೇವರ ಆಶೀರ್ವಾದ ಸದಾ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಇರಬೇಕು ಅಂತ ಬಯಸೋವಂಥವ್ರು ನಿಮ್ಮ ಕುಲದೇವರ ದೇವಸ್ಥಾನದ ದರ್ಶನಕ್ಕೆ ಹೋದಾಗ ಅಲ್ಲಿ ನೀವು ಏನು ಮಾಡಬೇಕು ಅಂದರೆ, ಅದು ಯಾವುದೇ ದೇವರಾಗಿರ್ಬೋದು, ದೊಡ್ಡ ದೇವರಾಗಿರ್ಬೋದು, ಚಿಕ್ಕ ದೇವರಾಗಿರ್ಬೋದು, ಪುಟಾಣಿ ದೇವರಾಗಿರ್ಬೋದು, ಅಥವಾ ನಿಮ್ಮ ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವರಾಗಿರ್ಬೋದು, ಯಾವುದೇ ಒಂದು ದೇವರಾಗಿದ್ದರೂ ಕೂಡ ಆ ದೇವಸ್ಥಾನಕ್ಕೆ ನೀವು ಹೋದಾಗ ಅಲ್ಲಿ ಒಂದು ಹಿಡಿಯಷ್ಟು ಮಣ್ಣನ್ನು ನೀವು ತಗೊಂಡು ಬರಬೇಕಾಗುತ್ತೆ. ಆ ಮಣ್ಣನ್ನು ನೀವು ತಂದು ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಮುಖ್ಯದ್ವಾರದ ಬಾಗಿಲಿನ ಮೇಲೆ ಅಂದರೆ ಒಂದು ವೈಟ್ ಬಟ್ಟೆನ ನೀವು ತಗೊಂಡು ಅದಕ್ಕೆ ಶುದ್ಧವಾದ ವೈಟ್ ಬಟ್ಟೆಗೆ ಅಪ್ಪಟವಾದ ಅರಿಶಿಣ, ಅದರಲ್ಲೂ ದೇವಸ್ಥಾನದಲ್ಲಿ ಸಿಗುವಂತಹ ಅರಿಶಿಣನ ನೀವು ತಂದು ಅದನ್ನು ನೀವು ಒಂದು ಸ್ವಲ್ಪ ಕಲಸಿ ಆ ವೈಟ್ ಬಟ್ಟೆನ ನೀವು ಅರಿಶಿಣ ಬಟ್ಟೆ ಮಾಡಿ ಅದರ ಒಳಗಡೆ ನೀವು ಆ ಅರಿಶಿಣ ಬಟ್ಟೆ ಸ್ವಲ್ಪ ನೀವು ಒಣಗಬೇಕು. ಅಂದರೆ ಹಸಿ ಹಸಿ ಇರುವಾಗಲೇ ನೀವು ಕಟ್ಟಕ್ಕೆ ಹೋಗಬಾರ್ದು. ಸ್ವಲ್ಪ ಆ ಬಟ್ಟೆ ಒಣಗಿದ ನಂತರ ನೀವು ಅದಕ್ಕೆ ಸ್ವಲ್ಪ ನೀವು ಆ ದೇವಸ್ಥಾನದಿಂದ ಅಂದರೆ ನಿಮ್ಮ ಕುಲದೇವರ ದೇವಸ್ಥಾನದಿಂದ ತಂದಂಥ ಮಣ್ಣನ್ನು ನೀವು ಅದ್ರ ಒಳಗಡೆ ಇಟ್ಟು ಅದನ್ನು ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಪ್ರವೇಶ ದ್ವಾರದ ಒಳಗಡೆ ಅಂದರೆ ಎಂಟ್ರೆನ್ಸ್ ನೀವು ನಡ್ಕೊಂಡು ಬಂದು ಒಳಗಡೆ ಬರ್ತಿರಲ್ಲ, ಆ ಒಳಗಡೆ ನೀವು ಮನೆಯ ಮೇಲೆ ಅಂದರೆ ಪ್ರವೇಶ ದ್ವಾರದ ಮನೆಯ ಮುಂಬಾಗಿಲಿನ ಮೇಲೆ ನೀವು ಅದನ್ನು ಆ ಗಂಟನ್ನು ನೀವು ಕಟ್ಟಿ ಸದಾ ಅದಕ್ಕೆ ನೀವು ಅಲ್ಲೇ ಕುಲದೇವತೆ ಅಂದರೆ ಗಂಡು ದೇವರಾಗಿರ್ಬೋದು, ಹೆಣ್ಣು ದೇವರಾಗಿರ್ಬೋದು, ನಮ್ಮ ಕುಲದೇವರು ನಮ್ಮ ಮನೆಯ ಬಾಗಿಲಲ್ಲೇ ನಿಂತಿದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ಅಲ್ಲಿ ನೀವು ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲನೂ ನೀವು ತೋರಿಸೋದ್ರಿಂದ ಸದಾಕಾಲ ನಿಮಗೆ ಮನೆ ದೇವರ ಆಶೀರ್ವಾದ, ಕುಲದೇವತೆಯ ಆಶೀರ್ವಾದ ಸದಾಕಾಲ ವರ್ಷ ಪೂರ್ತಿ ನಿಮ್ಮ ಜೊತೆ ಇರ್ತಾರೆ. ನೀವು ಯಾವಾಗ ಯಾವಾಗ ಹೋಗ್ತೀರೋ ಆವಾಗವಾಗ ಅದನ್ನು ತಂದು ನೀವು ಮಣ್ಣನ್ನು ನೀವು ಬದಲಾಯಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಯಾವುದೇ ಇದ್ದರೂ ಕೂಡ ಅಥವಾ ಕಷ್ಟಗಳು ಯಾವುದೇ ಇದ್ದರೂ ಕೂಡ ಅದು ನೆರವೇರೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದೊಂದು ಸಣ್ಣ ಉಪಾಯನ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳುವಂಥ ಪ್ರಯತ್ನನ ಮಾಡ್ಕೊಳ್ಳಿ. ಯಾಕಂದರೆ ಈಗಿನ ವ್ಯವಸ್ಥೆಯಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಎಲ್ಲ ದೇವರ ಆಶೀರ್ವಾದಕ್ಕಿಂತ ಕುಲದೇವರ ಆಶೀರ್ವಾದ ತುಂಬ ಪ್ರಮುಖವಾಗಿ ಬೇಕಾಗಿರುತ್ತೆ. ಅದನ್ನು ನಾವು ತಂದು ಕಟ್ಟಿ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಸದಾ ಕಾಲ ಮನೆಯಲ್ಲಿ ಸಂತೋಷ ಅನ್ನೋದು ಇರುತ್ತೆ. ಅದರ ತಕ್ಕನಾಗೆ ನಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ಏನಾದರೂ ಇದ್ದರೆ, ಮಾಟಮಂತ್ರದ ಪ್ರಯೋಗಗಳೇನಾದರೂ ನಮ್ಮ ಸುತ್ತಮುತ್ತ ಇದ್ದರೆ, ಅಥವಾ ನಮಗೆ ಶತ್ರುಗಳ ಸಮಸ್ಯೆಗಳು ಕಾಡ್ತಾ ಇದ್ದರೆ ಅದೆಲ್ಲ ನಿವಾರಣೆ ಆಗೋಕ್ಕೆ ಕುಲದೇವತೆ ನಮ್ಮ ಮನೆಯ ಪ್ರವೇಶ ದ್ವಾರದಲ್ಲೇ ಇರ್ತಾರೆ. ಅದರ ಇರೋದ್ರಿಂದ ನಮ್ಮ ಮನೆಯಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ಅಭಿವೃದ್ಧಿಯಾಗಿ ಶತ್ರುಗಳ ಸಂಹಾರ ಮಾಡುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇಲ್ಲಿ ನೀವು ಖರ್ಚು ಮಾಡಬೇಕಾಗಿರೋದು ದುಡ್ಡು ಏನೂ ಇಲ್ಲ. ಮುಖ್ಯವಾಗಿ ನಾವು ಒಂದು ನಂಬಿಕೆ, ಯಾಕಂದರೆ ನೀವೇ ಯೋಚನೆ ಮಾಡಿ, ಈಗ ನಮ್ಮ ಕುಲದೇವರು ಅಂದರೆ ಎಲ್ಲೋ ದೂರದಲ್ಲಿರ್ತಾರೆ. ಸಾರಿ, ಆ ದೊಡ್ಡ ದೊಡ್ಡ ದೇವಸ್ಥಾನಗಳು ಕುಲದೇವತೆಗಳಿಗೆ ನೀವು ವರ್ಷಕ್ಕೆ ಒಂದು ಸಾರಿ ಕೂಡ ಹೋಗೋಕ್ಕೆ ಆಗಿರೋದಿಲ್ಲ. ಒಬ್ಬೊಬ್ಬರು 5 ವರ್ಷಕ್ಕೊಂದ್ಸರಿ, 10 ವರ್ಷಕ್ಕೊಂದ್ಸರಿ, ಕೆಲವೊಬ್ರಿಗೆ ಹೋಗೋಕ್ಕೆ ಅವಕಾಶನೇ ಇರೋದಿಲ್ಲ. ಆದರೆ ಎಲ್ಲೇ ಹೋಗಲಿ, ಆ ಒಂದು ಕ್ಷಣ ನೀವು ಹೋಗಿರೋಂಥ ಸಂದರ್ಭದಲ್ಲಿ, ಅಂದರೆ 2 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿ ಹೋದಂಥ ಸಂದರ್ಭದಲ್ಲಿ ನೆನಪಿನಲ್ಲಿ ಇಟ್ಕೊಂಡು ಇದೊಂದು ಪುಟ್ಟ ತಂತ್ರನ ಒಂದು ಸಾರಿ ಮಾಡ್ಕೊಳ್ಳಿ. ಅದು ಖಂಡಿತವಾಗ್ಲೂ ನಿಮಗೆ ಜೀವನ ಪೂರ್ತಿ, ಅಂದರೆ ನೀವು ಮತ್ತೊಂದು ಸಾರಿ ಹೋಗೋ ತನಕ ದೈವ ನಿಮ್ಮನ್ನು ಕಾಯ್ತಾ ಇರುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈಗ ತಿರುಪತಿ ಆಗಿರ್ಬೋದು, ಅಥವಾ ನೀವು ತುಳಜಾ ಭವಾನಿ ಆಗಿರ್ಬೋದು, ಅಥವಾ ನೀವು ಪೂಜೆ ಮಾಡ್ತಿರೋ ಅಂಥ ಮಂತ್ರಾಲಯದ ರಾಯರ ಇರ್ಬೋದು, ಅಥವಾ ನಿಮ್ಮಲ್ಲಿ ನಿಮ್ಮ ಕುಲದೇವತೆ ಯಾರೇ ಇರ್ಬೋದು, ಅಥವಾ ಗ್ರಾಮ ದೇವತೆ ಆಗಿರ್ಬೋದು, ಅಲ್ಲಿ ನೀವು ಹೋದಾಗ ಒಂದೇ ಒಂದು ಇಡಿಯಷ್ಟು ಮಣ್ಣನ್ನು ತಂದು ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಸದಾಕಾಲ ನಿಮ್ಮ ಕುಲದೇವತೆಯರ ಆಶೀರ್ವಾದ ಇರುತ್ತೆ. ಪದೇ ಪದೇ ಹೋಗೋಕ್ಕಾಗಲಿಲ್ಲ ಅಂತ ನೀವು ನೊಂದ್ಕೊಳ್ತಾ ಇರೋಂಥವ್ರು ಆ ಮಣ್ಣು ಅಂತ ಅಂತೀವಿ, ಆ ಮಣ್ಣಲ್ಲಿ ಆ ಜಾಗದಲ್ಲಿ ದೇವತೆ ಖಂಡಿತವಾಗ್ಲೂ ಸಂಚಾರ ಮಾಡಿರ್ತಾಳೆ. ದೇವತೆಗಳು ಆಯಾಯ ಕ್ಷೇತ್ರದಲ್ಲಿ ಆಯಾಯ ಊರಿನ ದೇವತೆಗಳಲ್ಲಿ ನೀವು ಅಕಸ್ಮಾತು ಆ ಊರಿನ ದೇವಸ್ಥಾನದ ಮುಂಭಾಗದಲ್ಲಿ, ಅಂದರೆ ನೀವು ಇವಾಗ ದೇವಸ್ಥಾನಕ್ಕೆ ಹೋಗ್ತಿರೋವಂಥ ರೋಡಲ್ಲಿರೋ ಅಂಥದ್ದನ್ನ ಆದ್ರೂ ನೀವು ಯಾವುದಾದ್ರೂ ಒಂದು ಮರದ ಕೆಳಗಡೆ ಇರೋವಂಥದ್ದು ಒಂದಿಷ್ಟು ಮಣ್ಣನ್ನು, ಯಾವುದೋ ಮರ ಇರ್ಬೋದು, ಅದರಲ್ಲಿ ಬೇವಿನ ಮರ ಇರ್ಬೋದು, ಅರಳಿ ಮರ ಇರ್ಬೋದು, ತೆಂಗಿನ ಮರ ಇರ್ಬೋದು, ಆಮೇಲೆ ಬಿಳಿ ಎಕ್ಕದ ಗಿಡದ ಮರದ ಕೆಳಗಡೆ ಇರೋವಂಥದ್ದನ್ನು ಮಣ್ಣನ್ನು, ಅಥವಾ ನದಿಲಿರೋ ಅಂಥದ್ದು ಯಾವುದೋ ಒಂದು ಕಡೆ ಇರೋವಂಥದ್ದು ಒಂದಿಷ್ಟು ಮಣ್ಣನ್ನು ನೀವು ತಗೊಂಬಂದು ಈ ಪುಟ್ಟ ಉಪಾಯನ ನೀವು ಮಾಡ್ಕೊಳ್ಳೋದ್ರಿಂದ ಕುಲದೇವರ ಮನೆ ದೇವರ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.